Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡ್ಬೋದು, ನಿನ್ನೆ ನನ್ನ ತಂಗಿ ಬಂದಿದ್ದ ವೀಡಿಯೋನ ಅಪ್ಲೋಡ್ ಮಾಡಿದ್ದೆ, ಬಟ್ಟೆ ತರಕ್ಕೆ ಹೋಗಿದ್ದೆ. ಇದು ಕಂಟಿನ್ಯೂಷನ್ನು. ನೈಟು ಅಷ್ಟೇ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿದ್ದು. ನಂತರ ಬೆಳಗ್ಗೆ ಎದ್ದು ದೋಸೆಗೆಲ್ಲ ರುಬ್ಬಿಟ್ಟಿದ್ನಲ್ಲ, ಹಾಗಾಗಿ ಬೆಳಗ್ಗೆನೇ ಬೇಗ ಎದ್ದು ದೋಸೆ ಚಟ್ನಿ ಹಾಗೆ ಪಲ್ಯ ಮಾಡೋಣ ಅಂತೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ದೋಸೆ ಹಿಟ್ಟು ಕೂಡ ತುಂಬ ಚೆನ್ನಾಗಿ ಉಬ್ಬಿ ಬಂದಿತ್ತು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ. ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ರಿಂದ ಏನೂ ಕ್ಲೀನ್ ಮಾಡೋ ಅವಶ್ಯಕತೆ ಇರಲಿಲ್ಲ. ಹಾಗೆ ಗ್ಯಾಸೆಲ್ಲ ಇನ್ನೊಂದ್ಸಲ ಒರೆಸ್ಕೊಂಡು ಬಟ್ಟೆ ಎಲ್ಲ ಎತ್ತಿಟ್ಕೊಂಡು ಇವಾಗೆಲ್ಲನೂ ಕೂಡ ಅಡುಗೆ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ಆಲೂಗೆಡ್ಡೆ ಎಲ್ಲ ಹಚ್ಚಿ ಬೇಯಿಸ್ಕೊಳ್ಳೋಣ, ಬೇಗ ಬೆಂದೋಗ್ಬಿಡುತ್ತೆ ಅಂತ ಹೇಳಿ ಸಿಪ್ಪೆಲ್ಲ ತೆಗೆದು ಹಚ್ಚಿ ಬೇಯಿಸ್ಕೊತಾ ಇದ್ದೀನಿ. ನಂತರ ಚಟ್ನಿ ಮಾಡೋದಕ್ಕೆ ಅಂತೇಳಿ ಕೂಡ ರೆಡಿ ಮಾಡ್ಕೊಂಬಿಟ್ಟೆ. ಅದು ಬೇಯೋಕ್ಕಿಟ್ಟು ಚಟ್ನಿಗೆ ಸಿಂಪಲಾಗಿ ಕಾಯಿ, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕರ್ಬೇವಿನ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹುಣಸೆಹಣ್ಣು ಇದಿಷ್ಟನ್ನು ಹಾಕ್ಕೊಂಡು ರುಬ್ಕೊಂಡ್ರೆ ನಮಗೆ ಚಟ್ನಿ ಕೂಡ ರೆಡಿಯಾಗಿ ಹೋಗ್ಬಿಡುತ್ತೆ. ಅದು ಬೇಯೋಷ್ಟರಲ್ಲಿ ಇದು ಕೂಡ ರೆಡಿಯಾಗಿ ಹೋಗ್ಬಿಡ್ತು. ತುಂಬ ರುಚಿಯಾಗಿ ಬಂದಿತ್ತು. ಈ ಥರ ಕಾಂಬಿನೇಷನ್ ಮಾಡ್ಕೊಂಡ್ರಂತೂ ಬೆಸ್ಟಾಗಿರುತ್ತೆ ದೋಸೆಗೆ ಅಂತಲೇ ಹೇಳ್ಬೋದು. ನಾನು ಇಲ್ಲಿ ಮಸಾಲೆ ದೋಸೆ ಮಾಡ್ತಾ ಇರೋದ್ರಿಂದ ಚಟ್ನಿ ಹಾಗೆ ಕೆಂಪು ಚಟ್ನಿ ರೆಸಿಪಿನೂ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಇವಾಗ ಕಟ್ ಮಾಡಿ ಬೇಯೋಕೆ ಇಟ್ಟಿದ್ನಲ್ಲ ಆಲೂಗೆಡ್ಡೆ, ಅದನ್ನು ಕೂಡ ತುಂಬ ಚೆನ್ನಾಗಿ ಬೆಂದಿತ್ತು. ಅದನ್ನು ಕೂಡ ಎತ್ತಿಟ್ಕೊಂಡು ಇವಾಗ ಒಗ್ಗರಣೆಗೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡೆ. ಇವಾಗ ಅದನ್ನು ಒಗ್ಗರಣೆ ಹಾಕೋದಕ್ಕೆ ಅಂತ ಹೇಳಿ ಒಂದು ಬಾಣಲಿನ ಇಟ್ಟು ಬಾಣಲಿ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆನ ಸೇರಿಸ್ಕೊಂಡು ಅದಕ್ಕೆ ಕಡಲೆಬೇಳೆ ಸೇರಿಸ್ಕೊಂಡಿದ್ದೀನಿ. ಕಡಲೆಬೇಳೆ ಸೇರಿಸಿ ಸ್ವಲ್ಪ ಸಾಸಿವೆನೂ ಕೂಡ ಸೇರಿಸ್ಕೊಂಡು ಇವಾಗ ಕರ್ಬೇವಿನ ಸೊಪ್ಪು ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸಿಡಿದು ಬಿಡುತ್ತೆ ಅಂತ ಹೇಳಿ ಕರ್ಬೇವಿನ ಸೊಪ್ಪು ಹಾಕಿದ ತಕ್ಷಣ ನಾವು ಈ ಥರ ಕ್ಲೋಸ್ ಮಾಡಿಬಿಟ್ರೆ ಎಣ್ಣೆ ಅಷ್ಟು ಸಿಡಿಯಲ್ಲ. ಹಾಗಾಗಿ ಇವಾಗ ಹಸಿರು ಮೆಣಸಿನ್ಕಾಯಿ ಹಾಗೆ ಈರುಳ್ಳಿ ಹಚ್ಚಿಟ್ಕೊಂಡಿದ್ನಲ್ಲ, ಒಂದು 3 ಈರುಳ್ಳಿನ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ನೋಡ್ಬೋದು ಇವಾಗ ಈರುಳ್ಳಿ ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಅರಿಶಿನ ಆಪ್ಷನಲ್ಲು, ಬೇಕಿದ್ರೆ ಸೇರಿಸ್ಕೊಳ್ಳಿ. ಆದರೆ ಆಲೂಗಡ್ಡೆ ಪಲ್ಯ ಅಂತ ಹೇಳಿದ್ರೆ ಅರಿಶಿನ ಇರಲೇಬೇಕಲ್ವ, ಒಂದು ಸ್ವಲ್ಪ ಕಲರ್ಫುಲ್ ಆಗಿರುತ್ತೆ ಅಂತ ಹೇಳಿ ಅಷ್ಟೇ. ಅರಿಶಿನನೂ ಕೂಡ ಸೇರಿಸಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಇವಾಗ ಬೇಯಿಸಿರೋಂಥ ಆಲೂಗಡ್ಡೆನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೆ. ಸ್ಮ್ಯಾಶ್ ನೋಡ್ತಾ ಇರ್ಬೋದು ಇವಾಗ ಎಷ್ಟು ಚೆನ್ನಾಗಿ ನೈಸಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ ಅಂತ. ಈ ಥರ ಮಾಡಿಕೊಂಡು ಚೆನ್ನಾಗಿ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಆಲೂಗಡ್ಡೆ ಪಲ್ಯ ರೆಡಿಯಾಗಿ ಹೋಗ್ಬಿಡುತ್ತೆ. ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಅರ್ಧ ನಿಂಬೆಹಣ್ಣನ್ನು ಹಿಂಡು ಗ್ಯಾಸ್ ಆಫ್ ಮಾಡಿ ಒಂದು ಸಲ ಮಿಕ್ಸ್ ಕೊಟ್ಕೊಂಡ್ರೆ ಆಲೂಗಡ್ಡೆ ಪಲ್ಯನೂ ಕೂಡ ರೆಡಿ ಆಗುತ್ತೆ. ತುಂಬ ಸಿಂಪಲಾಗಿ ಮಾಡ್ಕೋಬೋದು, ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದಾದಮೇಲೆ ಸ್ವಲ್ಪ ಹಣಸ್ಲೆಹಣ್ಣು ತಂದಿದ್ವಿ ಊರಿಂದ, ಅದನ್ನೆಲ್ಲ ಕಟ್ ಮಾಡ್ತಾಯಿದ್ದೀವಿ. ಊರು ಅಂದ್ರೇ ಅಷ್ಟಲ್ವ, ಹಣಸ್ಲೆಹಣ್ಣು, ಮಾವಿನ ಹಣ್ಣು, ಎಳ್ನೀರು, ಒಂಥರ ಏನೋ ಒಂಥರ ಖುಷಿ. ಊರಿಗೋಗಿ ಬಂದರೆ ಏನು ತರ್ತಾರೆ ಅನ್ನೋದೊಂದು ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ಹಾಗಾಗಿ ನಮ್ಮ ಮನೇಲಿ ಕೂಡ ಹಣಸ್ಲೆಹಣ್ಣಿತ್ತು ಅಂತೇಳಿ ಹಣಸ್ಲೆಹಣ್ಣೆಲ್ಲ ತೊಗೊಂಬಂದಿದ್ವಿ. ಅದು ಕೂಡ ಹಣ್ಣಾಗಿತ್ತು ಅಂತೇಳಿ ಕಟ್ ಮಾಡ್ತಾ ಇದ್ದಾರೆ. ನನ್ನ ತಂಗಿನೂ ಬಂದಿದ್ಲಲ್ಲ, ಅವ್ರಿಗೂ ಹಾಗೆ ಕೊಟ್ಟು ಕಳಿಸ್ಬಿಡೋಣ, ಉಂಡೆ ಕೊಟ್ಟು ಕಳಿಸ್ರೆ ಅವ್ರ ಮನೇಲಿ ಏನು ಜಾಸ್ತಿ ತಿನ್ನಲ್ಲ ಇವಳು ಅಂತ ಹೇಳ್ಬಿಟ್ಟು ನಾವು ಕಟ್ ಮಾಡಿ ಯಾವಾಗ್ಲೂ ಕೊಟ್ಟು ಕಳ್ಸೋದು. ಕಟ್ ಮಾಡಿ ಬಿಡಿಸಿ ಕೊಟ್ಬಿಡ್ತೀವಿ ಅವ್ರಿಗೆ ಎಷ್ಟು ಬೇಕಷ್ಟು. ಇವಾಗ ಹಾಗೆಯೇ ಬಿಡಿಸಿ ಸ್ವಲ್ಪ ಹಣ್ಣಾಗಬೇಕಿತ್ತು ಇನ್ನೂ. ಈ ಒಂದು ಅರ್ಧ ದಪ್ಪ ಅಲ್ವಾ ಇದು, ಒಂದು ಅರ್ಧ ಕಟ್ ಮಾಡಿದ್ರೆ ಸಾಕು. ನಾವು ನಮ್ಮ ಮನೆ ಪಕ್ಕದವ್ರಿಗೆ ಎಲ್ಲರಿಗೂ ಕೊಟ್ಟರು ಮಿಕ್ಕತ್ತೆ, ಅಷ್ಟೊಂದು ಚೆನ್ನಾಗಿರುತ್ತೆ ಹಣ್ಣು. ಇವಾಗ ಅದು ಕೂಡ ಕಟ್ ಮಾಡಿ ಒಂದು ಅರ್ಧ ಎತ್ತಿಟ್ಬಿಟ್ವಿ. ಈಗ ನನ್ನ ಮಗಳು ಎಲ್ಲರೂ ಕುತ್ಕೊಂಡು ಬಿಡಿಸ್ತಾ ಇದ್ಲು, ನಾನು ಬಿಡಿಸ್ತೀನಿ ಅಂತೇಳಿ. ಚಿರಾಗು ಬಂದಿದ್ನಲ್ಲ, ಇಬ್ಬರು ಕೂತ್ಕೊಂಡು ಆಟ ಆಡ್ತಾಯಿದ್ರು. ಹಾಗೆ ನನ್ನ ತಂಗಿ ಮತ್ತು ನನ್ನ ತಮ್ಮ ಇಬ್ಬರೂ ಕೂಡ ಹಣಸ್ಲೆಹಣ್ಣೆಲ್ಲ ಬಿಡಿಸಿ ಎತ್ತಿಟ್ಕೋತಾಯಿದ್ರು. ಅದ್ರದ್ದು ಹಾಲು ಇರುತ್ತಲ್ವ, ಕಟ್ ಮಾಡಿದ ತಕ್ಷಣ ಅದನ್ನೆಲ್ಲ ಈ ಥರ ರಿಮೂವ್ ಮಾಡ್ತಾ ಇದ್ದಾನೆ, ಕೈಗೆಲ್ಲ ಅಂಟ್ಕೊಬಿಡುತ್ತೆ ಅಂತೇಳಿ. ಅದ್ರ ಬದಲು ನಾವು ಹಳ್ಳೆಣ್ಣೆ ಇರುತ್ತಲ್ಲ ತಲೆಗೆ ಹಚ್ಚೋದು, ಅದನ್ನು ಕೂಡ ಹಾಕ್ಕೊಂಡು ಎಣ್ಣೆ ಸವರ್ಕೊಂಡು ಕೈಗೆ ಬಿಡಿಸೋವಂಥದ್ದು. ಇವಾಗ ಫೈನಲಿ ಎಲ್ಲನೂ ಕೂಡ ಬಿಡಿಸಿ ಎತ್ತಿಟ್ಕೋತಿದ್ದೀವಿ.
ಹಾಂ,
ಅಶ್ವಿನಿ ನೋಡು, ಅವನು ವೀಡಿಯೋ ಮಾಡಬೇಕಾದಾಗ ಅವನ್ನೇನಾದ್ರು ತೋರಿಸಿಲ್ಲ ಅಂದರೆ ದೊಡ್ಡಿ ಕ್ರೇಜ್ ಅದೇ ಕಣ ನಿಂಗೂ. ಚಿರಾಗ್ ಸುಮ್ಮನೆ ಡವ್ ಮಾಡ್ತೀಯ ಇಲ್ಲ ಇಲ್ಲ ಅಂದ್ಕೊಂಡು. ಸಖತ್ತಾಗೈತಲ್ವ ಅಶು ಹಣ್ಣು? ತಿನ್ನೋದು ತಿನ್ಬೋದು, ಹೊಟ್ಟೆ ನೋವು ಬರ್ತದ, ಏನು ಮಾಡೋದು. ಒಂದು ಅರ್ಧ ಕುಯ್ದಿದ್ದೀವಿ, ಇನ್ನೂ ಒಂದು ಅರ್ಧ ಐತೆ.
ಎಲ್ಲ ಬಿಡಿಸಿ ಎತ್ತಿ ಕೊಟ್ಟರು. ನಂತರ ನಾನು ದೋಸೆನೇ ಬಿಸಿ ಬಿಸಿಯಾಗಿ ತಿಂದರೆ ಚೆನ್ನಾಗಿರುತ್ತೆ, ಅದರಲ್ಲೂ ಮಸಾಲೆ ದೋಸೆ ಅಂತ ಹೇಳ್ಬಿಟ್ಟು ರೆಡಿಯಾಗಿ ಬಂದುಬಿಟ್ಟೆ ಒಂದೇ ಸಲ ಆಫೀಸ್ಗೆ ಹೋಗೋಷ್ಟರಲ್ಲಿ. ನೀವು ಹಂಗೆ ಹಾಕ್ಕೊಡ್ತಾಯಿದ್ರು ಅವರು ತಿಂತಾರೆ, ಅವರು ಹೊರಟಿದ್ರಲ್ಲ, ಹಾಗಾಗಿ ನಾನು ಕೂಡ ಬಿಸಿ ತಿನ್ಬೋದು ಅಂತ ಹೇಳ್ಬಿಟ್ಟು ಚಟ್ನಿ ಮತ್ತು ಪಲ್ಯ ಅಷ್ಟು ಮಾತ್ರ ಮಾಡಿದೆ, ಇನ್ನು ಕೆಂಪು ಚಟ್ನಿ ಮಾಡಿರಲಿಲ್ಲ, ಅದನ್ನು ಕೂಡ ಮಾಡ್ಕೋಬೇಕಿತ್ತು. ಅಷ್ಟರಲ್ಲಿ ಪಾಯಸ ಮಾಡ್ಕೊಂಬಿಡೋಣ ಸ್ವಲ್ಪ ಅಂತ ಹೇಳ್ಬಿಟ್ಟು ಊರಿಂದ ಹಾಲು ಕೂಡ ತಂದಿದ್ವಿ, ಅದು ಇತ್ತು. ಹಾಗಾಗಿ ಸಬ್ಬಕ್ಕಿ ಹಾಗೆ ಶಾವಿಗೆನ ಬಳಸ್ಕೊಂಡು ಪಾಯಸನೂ ಕೂಡ ರೆಡಿ ಮಾಡಿಕೊಂಡೆ. ತುಂಬ ರುಚಿಯಾಗಿ ಬಂದಿತ್ತು ಅದನ್ನು ಕೂಡ. ಇವಾಗ ಕೆಂಪು ಚಟ್ನಿ ಮಾಡೋದಕ್ಕೆ ನಾನಿಲ್ಲಿ ಇಂಗ್ರೀಡಿಯೆಂಟ್ಸ್ನ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಸಿಂಪಲಾಗಿ ನಾನು ಒಂದು 3-4 ಥರ ಮಾಡ್ಕೋತಿರ್ತೀನಿ, ಇದು ಒಂದು ರೀತಿಲಿ ಅಷ್ಟೇನೆ. ಬ್ಯಾಡಗಿ ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಜೀರಿಗೆ ಹಾಗೆ ಕಡಲೆ ಇದಿಷ್ಟು ತೊಗೊಂಡಿರುವಂಥದ್ದು. ಇದಿಷ್ಟನ್ನು ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಒಂದು ಸೈಡಲ್ಲಿ ಪಾಯಸನೂ ಕೂಡ ರೆಡಿ ಆಗ್ತಿದೆ, ನೋಡ್ತಾ ಇರ್ಬೋದು. ತುಂಬ ರುಚಿಯಾಗಿ ಬಂದಿತ್ತು ಪಾಯಸ ಅಂತೂ. ಅದನ್ನೇನು ಶೇರ್ ಮಾಡ್ಕೊಂಡಿಲ್ಲ, ಇನ್ನೊಂದು ವೀಡಿಯೋದಲ್ಲಿ ಯಾವಾಗಾದ್ರು ಶೇರ್ ಮಾಡ್ಕೊತೀನಿ ಸಪ್ರೇಟಾಗಿ. ಇವಾಗ ಒಂದು ಪ್ಯಾನ್ ಬಿಸಿಗಿಟ್ಟು, ಪ್ಯಾನ್ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಈರುಳ್ಳಿ, ಬೆಳ್ಳುಳ್ಳಿ ಹಾಕ್ಕೊಂಡು ಫಸ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಹಸಿ ಇದ್ದರೆ ಅಷ್ಟು ಚೆನ್ನಾಗಲ್ಲ ಅಂತೇಳಿ ಈ ಥರ ಫ್ರೈ ಮಾಡ್ಕೋತಾ ಇರೋವಂಥದ್ದು. ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ ಏನು ಸೇರಿಸಿಲ್ಲ, ಯಾಕಂದರೆ ಖಾರ ಇದು ಮಸಾಲೆ ದೋಸೆ ಖಾರ ಮಾಡ್ಕೋತಾ ಇರೋದ್ರಿಂದ ತೀರಾ ಖಾರ ಆದರೆ ಚೆನ್ನಾಗಲ್ಲ. ಹಾಗಾಗಿ ಮೆಣಸಿನ್ಕಾಯಿನೂ ಕೂಡ ಸೇರಿಸಿ, ಹುಣಸೆಹಣ್ಣು ಹಾಗೆ ಕಡಲೆನೂ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಒಂದ್ಸಲ ಹುರ್ಕೋಬೇಕಾಗುತ್ತೆ. ಕಡಲೆ ಸೇರಿಸಿದ್ಮೇಲೆ ಗ್ಯಾಸ್ ಆಫ್ ಮಾಡಿಬಿಟ್ಟು ಸೇರಿಸ್ಕೊಂಡ್ರು ನಡೆಯುತ್ತೆ. ಜೀರಿಗೆ, ಸ್ವಲ್ಪ ಕಾಯಿ ತುರಿ ಇದಿಷ್ಟನ್ನು ಸೇರಿಸಿ ಚೆನ್ನಾಗಿ ಒಂದ್ಸಲ ಫ್ರೈ ಮಾಡ್ಕೊಂಡು, ಅಂದರೆ ಗ್ಯಾಸ್ ಆಫ್ ಮಾಡಿರ್ತೀವಿ, ಆ ಬಿಸಿಗೇ ಫ್ರೈ ಆಗುತ್ತೆ.
ನಂತರ ಇದನ್ನು ಆರಾದಮೇಲೆ ನಾವು ಮಿಕ್ಸಿ ಮಾಡ್ಕೊಳ್ಳೋವಂಥದ್ದು. ಇವಾಗ ಪಾಯಸನೂ ಕೂಡ ರೆಡಿ ಆಯಿತು. ಇವಾಗ ಚೆನ್ನಾಗಿ ಆರಿತ್ತು. ಇದನ್ನು ಒಂದು ಚಿಕ್ಕ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ಅಥವಾ ತತ್ತರಿಯಾಗಿ ರುಬ್ಕೊಳ್ಳೋವಂಥದ್ದು. ಅದೇ ಪ್ಯಾನಿಗೆ ನೀರು ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ನೋಡ್ಬೋದು ಇವಾಗ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ಕೂಡ ದೋಸೆಗೆ ನೆಂಚ್ಕೊಂಡು ಕೂಡ ತಿನ್ಬೋದು, ಚೆನ್ನಾಗಿರುತ್ತೆ. ಇವಾಗ ಪಲ್ಯ ಕೂಡ ಅಂದರೆ ಖಾರ, ಕೆಂಪು ಖಾರನೂ ಕೂಡ ರೆಡಿ ಆಯಿತು. ಇವಾಗ ದೋಸೆ ಹಾಕೋದನ್ನು ಮೆಥಡ್ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಹಿಟ್ಟು ಯಾವುದೇ ರೀತಿ ಪ್ರಿಪೇರ್ ಮಾಡ್ಕೊಂಡಿರೋದು ತೋರಿಸಿಲ್ಲ, ಮಾಮೂಲಿ ದೋಸೆ ಹಿಟ್ಟು ಮಾಡ್ಕೋತೀವಲ್ಲ ಅದೇ ಥರನೇ. ಫಸ್ಟು ನೀವು ಯಾವುದೇ ದೋಸೆ ಹಾಕೋದಕ್ಕಿಂತ ಮುಂಚೆ ತವಾಗೆ ಚೆನ್ನಾಗಿ ಕಾದ್ಮೇಲೆ ನೀರು ಹಾಕಿ ಚೆನ್ನಾಗಿ ಒರೆಸ್ಕೊಂಡು ನಂತರ ದೋಸೆನ ಹಾಕಿ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಒಂದು 2 ಸೌಟಾಗಷ್ಟು ಹಿಟ್ಟನ್ನು ಹಾಕಿ ಚೆನ್ನಾಗಿ ಸ್ಪ್ರೆಡ್ ಮಾಡಿ ನಿಮ್ಗೆ ಎಷ್ಟಾಗಲ ಬೇಕೋ ಅಷ್ಟಾಗ್ಲೂ ಕೂಡ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ನಿಧಾನದಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ, ಮೀಡಿಯಮ್ಮು ಲೋಲ್ಲಿ ಇಡಬೇಕು, ಹೈ ಇದ್ದರೆ ಚೆನ್ನಾಗಿ ಬರೋಲ್ಲ. ಇವಾಗ ಸ್ವಲ್ಪ ಹಿಟ್ಟು ಒಂದು ಸ್ವಲ್ಪ ಹಸಿ ಹಸಿ ಎಲ್ಲ ಆರಿದ್ಮೇಲೆ ನಾನು ಯಾವುದೇ ರೀತಿ ಮುಚ್ಚುತ್ತಾ ಇಲ್ವಲ್ಲ, ಹಾಗಾಗಿ ಇವಾಗ ಖಾರ ತೊಗೊಂಡಿದ್ವಲ್ಲ ಆ ಖಾರನೂ ಕೂಡ ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕಾಗುತ್ತೆ. ಖಾರ ಮಾಡ್ಕೊಂಡಿರೋದನ್ನ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ನಂತರ ಇದಕ್ಕೆ ಎಣ್ಣೆ, ತುಪ್ಪ ಏನಾದರೂ ಕೂಡ ಸೇರಿಸ್ಕೋಬೋದು. ನಾನಿಲ್ಲಿ ಬೆಣ್ಣೆನ ಸೇರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಬೆಣ್ಣೆನೂ ಕೂಡ ಸೇರಿಸಿ ಎಲ್ಲ ಕಡೆಯೂ ಈವನಾಗಿ ಸ್ಪ್ರೆಡ್ ಮಾಡಬೇಕಾಗುತ್ತೆ. ಬೆಣ್ಣೆ ಇಲ್ಲಾಂದರೆ ತುಪ್ಪ ಅಥವಾ ಎಣ್ಣೆ ಯಾವ್ದಾದ್ರು ಸೇರಿಸ್ಕೊಂಡು ಮಾಡ್ಕೊಳ್ಳಿ. ಆದಷ್ಟು ತುಪ್ಪ ಬೆಣ್ಣೆ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡ್ಬೋದು ಎರಡೂ ಕಡೆ ಚೆನ್ನಾಗಿ ಒಂಥರ ಫ್ರೈ ಆಗಿರುತ್ತೆ. ಎರಡೂ ಕಡೆ ಏನು ತಿರುಗಿಸಿ ಬೇಯಿಸೋಂಗಿಲ್ಲ, ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಕೆಳಗಡೆ ಎಲ್ಲ ನೋಡ್ಬೋದು ಇವಾಗ ಕ್ರಿಸ್ಪಿಯಾಗಿ ಬಂದಿರುತ್ತೆ. ಇವಾಗ ಇದಕ್ಕೆ ಮಧ್ಯಕ್ಕೆ ಆಲೂಗಡ್ಡೆ ಪಲ್ಯನೇ ಹಾಕಿ ನಾವು ಸರ್ವ್ ಮಾಡಿಕೊಂಡ್ರೆ, ಅಂದರೆ ಎತ್ತಿಟ್ಕೊಂಡ್ರೆ ದೋಸೆ ರೆಡಿಯಾಗಿ ಹೋಗ್ಬಿಡುತ್ತೆ. ನೋಡ್ಬೋದು ಎಷ್ಟು ಗರಿಗರಿಯಾಗಿ ಬಂದಿದೆ ಅಂತ. ತುಂಬ ಚೆನ್ನಾಗಿ ಬಂದಿತ್ತು ದೋಸೆ ಅಂತೂ. ಮಕ್ಳಿಗೆ ಈ ಥರ ಹಾಕ್ಕೊಡ್ಲಿಲ್ಲ, ಅವ್ರು ತಿನ್ನಲ್ಲ ಅಂತ ಮಾಮೂಲಿ ದೋಸೆ ಹಾಕ್ಕೊಟ್ಟು ನಮಗೆ ಮಾತ್ರ ಈ ಥರ ಹಾಕ್ಕೊಂಡೆ. ತುಂಬ ಚೆನ್ನಾಗಿ ಬಂದಿತ್ತು. ನನ್ನ ತಂಗಿನೂ ಚೆನ್ನಾಗಿದೆ ಅಂತ ಹೇಳಿದ್ಲು. ಇದೇ ಥರ ನಾವು ಮತ್ತೊಂದು ದೋಸೆ ಹಾಕಬೇಕಾದ್ರೂ ಅಷ್ಟೇ ನೀರು ಹಾಕಿ ಚೆನ್ನಾಗಿ ಒರೆಸಿ ನಂತರ ದೋಸೆ ಹಿಟ್ಟನ್ನ ಹಾಕಿ ದೋಸೆನ ಮಾಡ್ಕೋಬೇಕಾಗತ್ತೆ. ಇಲ್ಲಾಂದರೆ ಚೆನ್ನಾಗಿ ಬರಲ್ಲ ದೋಸೆ. ಇವಾಗ ಫೈನಲಿ ಎಲ್ಲನೂ ಕೂಡ ದೋಸೆ ಎಲ್ಲ ಹಾಕಿ ಸರ್ವ್ ಕೂಡ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ನನ್ನ ತಂಗಿಗೆ ಸರ್ವ್ ಮಾಡಿಕೊಡ್ತಾ ಇದ್ದೆ. ಚಟ್ನಿ, ದೋಸೆ, ಪಲ್ಯ ಎಲ್ಲನೂ ಕೂಡ ಹಾಕಿ ಅವಳಿಗೂ ಕೂಡ ಕೊಟ್ಟೆ. ಅವ್ರಿಗೂ ಟೈಮ್ ಆಗಿತ್ತು, ಹಾಗಾಗಿ ಹೊರಡ್ತಾ ಇದ್ಲು. ಅದಕ್ಕೋಸ್ಕರ ನಮಗೂ ಟೈಮ್ ಆಗಿತ್ತಲ್ಲ ಅಂತೇಳಿ ಪಟ ಪಟ ಅಂತ ಎಲ್ಲರಿಗೂ ಹಾಕಿ ಕೊಟ್ಟೆ. ಬರೋವಾಗ ಎಷ್ಟು ಖುಷಿ ಇರುತ್ತೆ, ಹೋಗೋನಾಗ ಅಯ್ಯೋ ಹೋಯ್ತವ್ರಲ್ಲ ಅನ್ನೋದು ಅಷ್ಟೇ ಇರುತ್ತೆ. ಬರಬೇಕಾದಾಗ ಇವಾಗ ಬರ್ತಾರೆ, ಅವಾಗ ಬರ್ತಾರೆ, ಅವಾಗ ಬರ್ತಾರೆ ಅಂತ ಇರ್ತೀವಿ. ಹೋಗೋನಾಗ ಹೋಯ್ತಾರಲ್ಲ ಅನ್ನಿಸ್ತಾ ಇರುತ್ತೆ. ಏನೂ ಮಾಡೋಕ್ಕಾಗಲ್ಲ, ಜೀವನನೇ ಅಷ್ಟಲ್ವ. ಬಂದಿದ್ದನ್ನ ಬರ್ತಾ ಇರುತ್ತೆ, ಹೋಗಿದ್ದು ಹೋಯ್ತಾ ಇರುತ್ತೆ. ಎಲ್ಲನೂ ಸರಿಸಮವಾಗಿ ನೋಡ್ಕೊಂಡು ಹೋಗ್ತಾ ಇರ್ಬೇಕಷ್ಟೇನೆ. ಇವಾಗ ಸರ್ವ್ ಕೂಡ ಮಾಡಿ ಕೊಟ್ಟೆ ಅವಳಿಗೆ. ಹಾಗೆ ನಮಗೂ ಕೂಡ ಎಲ್ಲರಿಗೂ ಹಾಕ್ಕೊಂಡೆ, ನನಗೆ ನನ್ನ ತಮ್ಮಂಗೆ ಎಲ್ಲರಿಗೂ ಕೂಡ ಹಾಕಿ, ನನ್ನ ಮಕ್ಳಿಗೂ ಕೂಡ ದೋಸೆ, ಚಟ್ನಿ, ತುಪ್ಪ ಎಲ್ಲನೂ ಕೂಡ ಹಾಕಿ ಕೊಟ್ಟೆ ಅವ್ರಿಗೂ ಕೂಡ.
ತಿನ್ನಿತಿ, ಹಾಂ ತಿನ್ನು. ನಾನು ಕೇಳೇ ಇಲ್ಲ ನಾನು. ಚಿನ್ನ, ನೀನು ತಿಂದೆ ಹೇಳು ಮಗನೇ, ನಿಂಗೆ ಪಲ್ಯ ತಿಂತೀಯಾ? ಆಯಿತು, ನೀನು ಏನಾದ್ರು ತಿಂತಿ ತಿನ್ನು, ತಿನ್ಬಿಟ್ಟು ಹೇಳು.
ಹಾಂ, ಹೇಳ್ಬೇಡ, ಆಯಿತು ತಿನ್ನು. ಟೇಸ್ಟ್ ಹೇಳೆ ತಿಂದ್ಬಿಟ್ಟು. ಅಲ್ಲೇ ಒಂದು ತಿನ್ಲ, ಅದಕ್ಕೆ ಹೇಳ್ತಾವಳೆ. ಚೆನ್ನಾಯ್ತಾ? ಹ್ಞೂ.
ಹಾಗೆ ಊರಿಂದ ಸೊಪ್ಪು ಕಾಳು ಹಾಗೆ ಹೂವು ಎಲ್ಲ ತೊಗೊಂಬಂದಿದ್ವಲ್ಲ, ಅದನ್ನು ಕೂಡ ನನ್ನ ತಂಗಿ ಹೆಂಗೂ ಬಂದಿಲ್ಲಲ್ಲ ಅಂತೇಳಿ ಅವಳಿಗೂ ಎಲ್ಲನೂ ಕೂಡ ಕೊಟ್ಟು ಕಳಿಸ್ತಾ ಇದ್ದೀನಿ. ನಾವು ಊರಿಗೆ ಹೋಗಿ ಬಂದು ಅಂದರೆ ಆಲ್ಮೋಸ್ಟ್ ನಮ್ಮ ಮನೆಗೆ ಒಂದು ವಾರಕ್ಕಾಗಷ್ಟು ಏನಾದ್ರು ತರಕಾರಿ ಕಾಳುಗಳು ಸೊಪ್ಪು ಇದ್ದೇ ಇರುತ್ತೆ. ಹಾಗಾಗಿ ಅವಳು ಬಂದಿದ್ಲು ಅಂತೇಳಿ ಅವಳಿಗೂ ಕೂಡ ಕೊಟ್ಟು ಕಳಿಸ್ದೆ. ಮೊಳಕೆ ಹುರುಳಿ ಕಾಳೆಲ್ಲ ಕಟ್ಟಿದ್ನಲ್ಲ ಅದನ್ನು ಕೂಡ ಅದನ್ನೆಲ್ಲ ಇಸ್ಕೊಂಡು ಅವಳು ಕೂಡ ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು ಅವಳು ಕೂಡ ಹೊರಟ್ಲು ಇವಾಗ.
ಬಾಯ್ ಚಿರಾಗ್, ಶೂ ಹಾಕೊಂಡು ಹೋಗು. ಬಾಯ್ ಬಾಯ್. ಕಿತ್ಕೊಂಡ್ಬಿಡು ಎಲ್ಲ, ಕಿತ್ಕೊಂಡು ತಿನ್ಕೊಂಡು ಹೊಂಟೋಗು, ಒಂದೇ ಸಲ ತುಂಬ್ಕೊಂಡು ಹೋಗು. ತುಳಸಿ ಸೊಪ್ಪನ್ನ ಅರ್ಧ ಮಾಡ್ಬಿಡ್ತಾನೆ ಇವನು ಏನಾದ್ರು ಇಲ್ಲೇ ಇದ್ರೆ.
ತುಳಸಿ, ದೊಡ್ಡಪತ್ರೆ ಇವೆಲ್ಲ ಚೆನ್ನಾಗಿ ತಿಂತಾರೆ.
ಬಾಯ್ ಇತಿ.
ಈಗ ಅವ್ರನ್ನೂ ಕೂಡ ಬಸ್ ಹತ್ತಿಸಕ್ಕೆ ಕರ್ಕೊಂಡು ಹೋದ. ನಂತರ ನಾನು ಕೂಡ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟೆ. ಯಾಕಂದರೆ ಸಾಯಂಕಾಲ ಬಂದಮೇಲೆ ತಿರ್ಗಾ ರಿಸ್ಕ್ ಆಗುತ್ತೆ ಅಂತೇಳಿ ಅಡುಗೆ ಮನೆಯೆಲ್ಲ ಕ್ಲೀನಾಗಿ ಕ್ಲೀನ್ ಮಾಡಿ ನಂತರ ಆಫೀಸಿಗೆ ಕೂಡ ಹೊರಟ್ವಿ. ಇದಾಗಿತ್ತು morning routine ನಂದು. ಡೈಲಿ ಹೀಗೆ ಇರುತ್ತೆ, <laughs> ಅಡು ತಿಂಡಿ ಮಾಡೋದು, ತಿನ್ನೋದು, 10 ಗಂಟೆ ಅಷ್ಟರಲ್ಲಿ ಆಫೀಸ್ಗೆ ಹೊರಡೋದು. ಇದಾಗಿತ್ತು ಇವತ್ತಿನ video. Thank you so much ಈ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ.